ಆನಂದಪುರದ ಕರ್ನಾಟಕ ಪಬ್ಲಿಕ್ ಶಾಲೆ ಇನ್ನು 2 ವರ್ಷದಲ್ಲಿ ರಾಜ್ಯ ಮಟ್ಟದಲ್ಲೇ ಹೈಟೆಕ್ ಮಾದರಿಯ ಶಾಲೆಯಾಗಲಿದೆ ಎಂದ ಪ್ರಕಾಶ್ ರುಕ್ಮಯ್ಯ. ನಮ್ಮ ಶಾಲೆ ನಮ್ಮ ಹೆಮ್ಮೆ, ಸರ್ಕಾರಿ ಶಾಲೆಯ ಅಭಿವೃದ್ಧಿಯ ಕಡೆ ಹಳೆ ವಿದ್ಯಾರ್ಥಿಗಳ ನಡೆ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಆನಂದಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಮಗ್ರ ಅಭಿವೃದ್ಧಿಗಾಗಿ ಸರ್ಕಾರಿ ಕಿರಿಯ ವಿದ್ಯಾಲಯದ ಆನಂದಪುರದ ಹಳೆಯ ವಿದ್ಯಾರ್ಥಿಗಳಿಂದ ದೇಣಿಗೆ ಹಾಗೂ ಕೊಡುಗೆ ಸಂಗ್ರಹದ ಅಭಿಯಾನ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ಪ್ರಕಾಶ್ ರುಕ್ಮಯ್ಯರವರು 1.5 ಕೋಟಿಗೂ ಅಧಿಕ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಸ್ಮಾರ್ಟ್ ಬೋರ್ಡ್ಗಳನ್ನು, ಮಕ್ಕಳ ಊಟ ಮಾಡುವಂಥ ಅನ್ನಪೂರ್ಣ ಹೈಟೆಕ್ ಭೋಜನಾಲಯ, ಅಡಿಗೆ ಕೋಣೆ, ಅಡಿಗೆ ಬಾಯ್ಲರ್ ಅಳವಡಿಕೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ಪ್ರಕಾಶ್ ರುಕ್ಮಯ್ಯ ಅವರು ಮುಂದುವರೆದು ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡುವ ಯೋಜನೆಗೆ ಸಿದ್ಧರಾಗಿದ್ದಾರೆ. ದೇಣಿಗೆ ಹಾಗೂ ಕೊಡುಗೆ ಸಂಗ್ರಹ ಅಭಿಯಾನದ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಮಂಜುನಾಥ್ರವರಿಂದ ಪ್ರಾರಂಭಿಸಲಾಯಿತು.
ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಾಣಿಕ್ಯವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸಾಂ
ನಾವು ಮಾತಾಡ್ಬೇಕಾದ್ರೆ ವಿಡಿಯೋ ಫೋಟೋ ಮಾಡ್ಕೋಬೇಕಲ್ಲ, ನಾನು ಅಲ್ಲಿ ಕರಿತೀನಿ ಅವಾಗ.
ವಿಡಿಯೋ ಇದ್ರಾಗೆ ಮಾಡ್ಬೇಕು, ಇದ್ರಾಗೆ ಮಾಡ್ಬೇಕಾ?
ನಿಂದ್ರಲ್ಲೇ ಮಾಡ್ಕೊಳ್ತೀಯಾ? ಮಿಸ್ ಮಾಡಂಗಿಲ್ಲ, ಕ್ಲೀನಾಗಿ ಬರ್ಬೇಕೆಲ್ಲ. ಅದು ಮಾಡ್ತಾ ಇದ್ದೀನಿ.
ಮಾತಂಗಕನ್ಯಾಂ ಮನಸಾ ಸ್ಮರಾಮಿ.
ಜಗ ಜಗ ಜಗ.
ಚತುರ್ಭುಜ.
ಜಗನ್ನಾಥ್ ಆರ್ ಪತ್ರಕರ್ತರು ಹಾಗೂ SDMC ಸದಸ್ಯರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.
ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಒಂದೆರಡು ಮಾತುಗಳನ್ನು ಹೇಳ್ಕೊಂಡು ಸ್ವಾಗತ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಆನಂದಪುರ GJC ಅಂತ ಹೇಳಿದ್ರೆ ಸರ್ಕಾರಿ ಜೂನಿಯರ್ ಕಾಲೇಜ್ ಆನಂದಪುರ ಅಂತೇಳಿ. ಇತ್ತೀಚಿನ ದಿನಗಳಲ್ಲಿ ಇದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಿ ಕಂಗೊಳಿಸ್ತಾ ಇದೆ. ನಾವೆಲ್ಲ ಈ GJC government junior ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದಂಥವ್ರು. ನಮ್ಮಂಥ ಲಕ್ಷಾಂತರ ಜನರು ಇಲ್ಲಿ ವಿದ್ಯಾಭ್ಯಾಸ ಕಲ್ತಿದ್ದಾರೆ. ಅದರಲ್ಲಿ ನಮಗೆ ಬೆರಳೆಣಿಕೆಯಷ್ಟು ಜನ ಮಾತ್ರ ಕೈಗೆ ಸಿಕ್ಕಿದರೆ ಅಷ್ಟೇ, ಇನ್ನೊಂದಿಗೂ ಅವರು ತುಂಬ ಹಳೆ ವಿದ್ಯಾರ್ಥಿಗಳಿದ್ದಾರೆ. ತಮ್ಮ ಮೂಲಕ, ತಮ್ಮ ಸ್ನೇಹಿತರ ಮೂಲಕ ಇಲ್ಲಿ ಇರುವಂಥವ್ರೆಲ್ಲರನ್ನೂ ಕಾಂಟ್ಯಾಕ್ಟು ಮಾಡುವುದಕ್ಕೋಸ್ಕರ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಈ ಶಾಲೆಯನ್ನು ಈಗಾಗಲೇ ಪ್ರಕಾಶ್ ರುಕ್ಮಯ್ಯರವರು ಈ ಒಂದು ಅನ್ನಪೂರ್ಣೇಶ್ವರಿ ಭೋಜನಾಲಯನ ಕಟ್ಟಿಸಿದ್ದಾರೆ, ಅಡುಗೆ ಹಾಲನ್ನು ಕಟ್ಟಿಸಿದ್ದಾರೆ, ಹಾಗೆ ಎಲ್ಲ ತರಗತಿಗಳು ಸ್ಮಾರ್ಟ್ ಬೋರ್ಡನ್ನು ಅಳವಡಿಸಿದ್ದಾರೆ. ಹಾಗೆ ಕಾಲೇಜು ಮುಂಭಾಗದಲ್ಲಿ ಗ್ರಿಲ್ಲನ್ನು ಏರ್ಪಡಿಸಿದ್ದು, ಹಾಗೆ ತುಂಬ ಶಾಲೆ ಪ್ರಿಂಟರ್ ಕೊಟ್ಟಿದ್ದು ಹೆಚ್ಚು ಎಲ್ಲ ಸಮಯ ಎಲ್ಲ ಸೇರಿಬಿಟ್ಟು ಟೋಟಲಿ 1 ಕೋಟಿ 40 ಲಕ್ಷಕ್ಕೂ ಹೆಚ್ಚು ಅವರ ಕಂಪ್ನಿಯಿಂದನೂ ಅವರು ಸಹ ಇದನ್ನು ಮಾಡಿದ್ದಾರೆ. ಇದಕ್ಕೆ ತುಂಬ ಜನ ಸಹಕಾರನೂ ಕೊಟ್ಟಿದ್ದಾರೆ. ಈ ಫ್ಯಾನ್ ಕೊಟ್ಟಿದ್ದಾರೆ, ಲೈಟ್ ಕೊಟ್ಟಿದ್ದಾರೆ, ಎಲ್ಲೋ ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ. ಇದರಲ್ಲೂ ಮತ್ತು ಬೇಕಾದಂಥ ಎಲೆಕ್ಟ್ರಿಕಲ್ ಮೆಟೀರಿಯಲ್ಸ್ ಕೊಟ್ಟಿದ್ದಾರೆ. ಹೀಗೆ ಎಲ್ಲ ಒಂದೊಂದು ರೀತಿ ಸಹಕಾರ ಮಾಡ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲೇ ಒಂದು ಅತ್ಯುತ್ತಮವಾದ ಸುಂದರವಾದಂತಹ ಮಾದರಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗಬೇಕನ್ನೋ ಮಹದಾಸೆ ನಮ್ಮೆಲ್ಲರದ್ದು ಆಗಿದೆ. ಆ ಉದ್ದೇಶದಿಂದ ಶೀರ್ಷಿಕೆ ಅಡಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳ ಮನ ಮುಟ್ಟುವಂತೆ ಒಂದು ಮೆಸೇಜನ್ನು ಸಹ ತಲುಪಿಸಿದ್ವಿ. ತುಂಬ ಜನ ಬರಬೇಕಿತ್ತು, ಆದರೆ ಕಾರಣಾಂತರಗಳ ಬಂದಿಲ್ಲ. ಅವರ ನಿರೀಕ್ಷೆಯಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಕಾರ್ಯಕ್ರಮ ಯಶಸ್ಸು ಕೊಡಬೇಕಾಗಿ ತಮ್ಮಲ್ಲಿ ನೆನೆಸ್ಕೊಳ್ತಾ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಪ್ರಥಮ ಪ್ರಜೆ, ಸ್ನೇಹಿತರು ಕೂಡ, ಹಳೆ ವಿದ್ಯಾರ್ಥಿ ಕೂಡ ಆದಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್ ಅವರು ಸಹ ವೇದಿಕೆ ಮೇಲೆ ಅಲಂಕರಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ
ಹಿರಿಯ ವಿದ್ಯಾರ್ಥಿ, ಪತ್ರಕರ್ತರು ಹಾಗೂ ಎಸ್ಡಿಎಂಸಿ ಸದಸ್ಯರಾದ ಬಿ.ಡಿ.
ಇರುವಂತದನ್ನ ಅವ್ರು ಇವತ್ತು ನನಗೆ ಮಾತಾಡಿದ್ದಾರೆ.
ರವಿಕುಮಾರ್ ಅವರು ಮಾತನಾಡಿ,
ಹಾಗಾಗಿ ಇದನ್ನ ನಿಮ್ಮ ಮುಂದಿಡ್ತಾ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಾವು ಈ ಶಾಲೆಗಾಗಿ ಶ್ರಮವಹಿಸಿ ಎಲ್ಲ ಹಳೆ ವಿದ್ಯಾರ್ಥಿಗಳನ್ನ ಸೇರಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖನಾಗಿರುವಂತಹ ಪ್ರಕಾಶ್ ರುಕ್ಮಯ್ಯ ಎನ್ನೋರ್ನ ವೇದಿಕೆ ಕರೀತೇನೆ. ವಿಷಯ ಏನು ಹೇಳಿದ್ರೆ, ಇವರು ವೈಯಕ್ತಿಕವಾಗಿ ಮತ್ತೆ ಈಗ ಮಾಡಿರುವಂತಹ 1 ಕೋಟಿ 40 ಲಕ್ಷಕ್ಕಿಂತ ಹೆಚ್ಚಿನ ಹಣವಲ್ಲದೆ ಮತ್ತೆ ಇನ್ನ ಒಂದು 35-40 ಲಕ್ಷದ ತನಕ ಒಂದು ಒಳ್ಳೆಯ ಕಟ್ಟಡದ ಕಾಮಗಾರಿ, ಯಾವ ಕಟ್ಟಡ ಏನು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ, ಮಾತಿನಲ್ಲಿ ಕೇಳೋಣ. ಜೊತೆಯಲ್ಲಿ 1 ಲಕ್ಷ ವೈಯಕ್ತಿಕವಲ್ಲದೆ ಒಂದು QR code ಅನ್ನ ಸ್ಕ್ಯಾನ್ ಮಾಡೋದ್ರ ಮೂಲಕ ಹಣವನ್ನ ಬಿಡುಗಡೆ ಮಾಡುವಂತ, ಅಂದ್ರೆ ಈ ಶಾಲೆಯ ಜೀರ್ಣೋದ್ಧಾರಕ್ಕಾಗಿ ಹಣದ ಬಿಡುಗಡೆಯನ್ನ ಮಾಡ್ತಿದ್ದಾರೆ. ಅವ್ರನ್ನ ಉದ್ಘಾಟನೆಗಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ಬರ್ಬೇಕು.
ಹಳೆ ವಿದ್ಯಾರ್ಥಿಗಳ ನಡೆ ಸರ್ಕಾರಿ ಶಾಲೆಗಳ ಕಡೆ ಎಂಬ ಕಾರ್ಯಕ್ರಮದಲ್ಲಿ ಶಾಲಾ ಅಭಿವೃದ್ಧಿಗೆ ಹಳೆಯ ವಿದ್ಯಾರ್ಥಿ ಪ್ರಕಾಶ್ ರುಕ್ಮಯ್ಯ 1 ಲಕ್ಷ ಮೊತ್ತದ ಚೆಕ್ ನೀಡಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಸ್ಟಾರ್ಟಿಂಗ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಮುಂದೊಂದು ದಿನ ಹಳೆ ವಿದ್ಯಾರ್ಥಿಗಳನ್ನು ಸೇರಿಸಬೇಕು ಅನ್ನೋ ಉದ್ದೇಶದಿಂದ ಈ ಹಳೆ ವಿದ್ಯಾರ್ಥಿಗಳಿಂದ ಫಂಡ್ ಕಲೆಕ್ಟ್ ಮಾಡಿ ಮಾಡೋಂಥ ಉದ್ದೇಶ ಅಂದರೆ, ನಾವು ನಮ್ಮ ಕಂಪನಿ ಮತ್ತು ನನ್ನ ಪರವಾಗಿ ಶಾಲೆಗೆ 1.5 ಕೋಟಿಯಷ್ಟು ವೆಚ್ಚ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಕೊಡಬೇಕು, ನಾವು ಏನಾದರೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವ್ರು ನನಗೆ ಮಾತಾಡಿದರು. ಅದಕ್ಕೋಸ್ಕರ ಈ ಸಲ ನಾವು ಯೋಜನೆ ಮಾಡ್ಕೊಂಡಿರೋದು ಹೈಟೆಕ್ ಟಾಯ್ಲೆಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ. ಇಲ್ಲಿ ಟಾಯ್ಲೆಟ್ನ ಪ್ರಾಬ್ಲಮ್ ಇರೋದ್ರಿಂದ ಇದು ಆಲ್ಮೋಸ್ಟ್ 25ರಿಂದ 30 ಲಕ್ಷ ಆಗುತ್ತೆ. ಈ ಖರ್ಚಿಗೋಸ್ಕರ ನಾವು ಈ ನಮ್ಮ ಶಾಲೆ ನಮ್ಮ ಹೆಮ್ಮೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಆಲ್ರೆಡಿ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಊರಿನವ್ರು ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ನಿನ್ನೆ ಆಲ್ರೆಡಿ ತುಂಬ ಜನ ಪೇಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಈ ಉದ್ದೇಶ ಎಲ್ಲ ಹಳೆ ವಿದ್ಯಾರ್ಥಿಗಳು ಅವ್ರು ಎಷ್ಟಾಗುತ್ತೋ ಅಷ್ಟು, ಅಷ್ಟೇ ಇಷ್ಟು ಅನ್ನೋ ಯಾವುದೇ ಥರದ ಡಿಮ್ಯಾಂಡ್ ಯಾರಿಗೂ ಮಾಡೋದಿಲ್ಲ. ಅವ್ರ ಸಹಾಯ, ನಾನು ಹಳೆ ವಿದ್ಯಾರ್ಥಿ, ನಾನು ಕೊಟ್ಟಿದ್ದೀನಿ, ನಾನು ಸ್ವಲ್ಪ ಕೊಟ್ಟಿದ್ದೀನಿ ಅನ್ನೋ ಒಂದು ಮನೋಭಾವನೆ ಅವ್ರಿಗಿರುತ್ತೆ. ಅದಕ್ಕೋಸ್ಕರ ನಾವು ಎಲ್ಲರ ದುಡ್ಡಿಂದ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಹಳೆ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಸಂಘ ಸಂಸ್ಥೆಗಳು, ಈ ಊರಿನ ಸಾರ್ವಜನಿಕರು, 90% ಇಲ್ಲಿರ್ತಕ್ಕಂಥವ್ರೆಲ್ಲರೂ ವಿದ್ಯಾರ್ಥಿಗಳೇ. ಅವರು ಮನೆಯವರು ಯಾರು ಎಲ್ಲರೂ ವಿದ್ಯಾರ್ಥಿಗಳೇ ಆಗಿರ್ತಾರೆ. ಅದಕ್ಕೋಸ್ಕರ ಈ ಪ್ರಾಜೆಕ್ಟ್ನ ನಾವು ಆನಂದಪುರದ ಹಳೆ ವಿದ್ಯಾರ್ಥಿಗಳು ಮತ್ತು ಸಂಘ ಸಂಸ್ಥೆ ಮತ್ತು ಸಾರ್ವಜನಿಕರಿಗೆ ಕಡೆಯಿಂದ ಕಲೆಕ್ಟ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂಬ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ದಿನ ಜಸ್ಟ್ ಇನಾಗ್ರೇಷನ್ ಆಗಿರುತ್ತೆ, ಬಟ್ ಇದು ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಮತ್ತೆ ಮಾಡ್ತೀವಿ. ಮತ್ತೆ ಜನಗಳ ಸೇರಿಸುವಂಥ ಕಾರ್ಯಕ್ರಮ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.
ಹಿರಿಯ ವಿದ್ಯಾರ್ಥಿ ಉಮೇಶ್ ರವರು ಮಾತನಾಡಿ,
ಹಾಗೂ ವೇದಿಕೆಯ ಮುಂದೆ ಕೂತಿರೋ ನಿಮಗೂ ಕೂಡ ಎಲ್ಲರಿಗೂ ನಮಸ್ಕಾರಗಳು. ನಾವು ಪ್ರಕಾಶ್ ಅವ್ರ ಜೊತೆಗೆ SSLCಯಲ್ಲಿ ಕ್ಲಾಸ್ಮೇಟ್ಗಳು. ಈ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ಎಲ್ಲರೂ ದುಡ್ಡು ಕೊಡ್ತಾಯಿದ್ರು. ಅವಾಗ ನಾವೆಲ್ಲ ಸೇರ್ಕೊಂಡು ನಮ್ಮ ಆ ಟೀಮ್ನವರು ಎಲ್ಲ ಸೇರ್ಕೊಂಡು ನಾವೊಂದು ತೀರ್ಮಾನಕ್ಕೆ ಬಂದು ನಾವೆಲ್ಲ ಸೇರಿ 1 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದನ್ನು ನಾನು ಇನ್ನು ಕೆಲವೇ ದಿನಗಳಲ್ಲಿ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಹಿರಿಯ ವಿದ್ಯಾರ್ಥಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ಮಾತನಾಡಿ, ಕೆಪಿಎಸ್ಸಿಯ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ತಿಳಿಸಿದರು.
ನಾನು ಮೆಂಬರ್ ಆಗಿ 15 ವರ್ಷ ಆಯಿತು. ಒಬ್ಬ ಸ್ಕೂಲಿಗೆ ಬರೋದಕ್ಕೆ ಚಿಕ್ಕ ಮಕ್ಕಳು ಬರಿಗಾಲಲ್ಲಿ ಓಡಾಡ್ತಾರೆ, ಕಸದ ರಾಶಿಯಲ್ಲಿ, ಆ ಗಲೀಜಲ್ಲಿ ಓಡಾಡ್ತೀವಿ. ನಾನೇ ಹೇಳಿದೆ ಅವರಿಗೆ, ದಯವಿಟ್ಟು ಶೌಚಾಲಯ ಮಾಡಬೇಕು. ಶೌಚಾಲಯಕ್ಕೆ ಸ್ವೀಪರ್ ಸಹಿತ ಕಳಿಸಿದೆ. ಸ್ವಲ್ಪ ಅವನೇನೋ ವ್ಯತ್ಯಾಸ ಮಾಡ್ದ ಹೊರಗಡೆನೋ, ಯಾಕಂದ್ರೆ ಆನಂದಪುರದಲ್ಲಿ ಅದೊಂದು ಕೊರತೆ ಇದೆ, ಸ್ವೀಪರ್ ಸಿಗೋದೇ ಇಲ್ಲ. ಒಂದು ಫ್ಯಾಮಿಲಿ ಮಾಡಬೇಕು, ಅವರು ಇರ್ತಾರೆ, ಇವತ್ತಿರಲ್ಲ, ಮೈಸೂರಿಗೆ ಹೋಗ್ಬಿಡ್ತಾರೆ, ಸಿಗೋದಿಲ್ಲ. ಆದ್ರೂ ನಾವು ಕಳಿಸಿದ್ವಿ, ಸ್ವಲ್ಪ ವ್ಯತ್ಯಾಸ ಆಯಿತು ಅವ್ನು ಕ್ಲೀನ್ ಮಾಡೋಕ್ಕೆ. ನೀರಿನ ವ್ಯವಸ್ಥೆ ಹೇಳಿದ್ವಿ.
ನೀರಿಗೆ ಒಂದು ಬೋರ್ ತೆಗ್ಸಿದ್ರು, ನಾವು ಬೋರಿಗೆ ಮೋಟರ್ ನಿಲ್ಲಿಸಿ ಪೈಪ್ ಲೈನ್ನ ಸ್ಕೂಲ್ ತನಕ ಮಾಡಿಸ್ಕೊಡ್ತೀವಿ. ಅದ್ರ ಜೊತೆಗೆ ಬಾವಿಗೆ ಹೊಸ ಮೋಟರ್ ನಿಲ್ಲಿಸ್ಕೊಟ್ಟಿದ್ವಿ. ಪಬ್ಲಿಕ್ ಹೆಂಗೆ JJM ಅಂತ ಶುರುವಾಗಿದೆ, ಪ್ರಧಾನಮಂತ್ರಿ ಅವರ ಸ್ಕೀಮ್ ಅದು JJM Jal Jeevan mission ಅಲ್ಲಿ ಪ್ರತಿಯೊಂದು ಮನೆ ಮನೆಗೂ ನಲ್ಲಿ ನೀರು ಕೊಡಬೇಕು ಅಂತ ಆ ನೀರಿನ ವ್ಯವಸ್ಥೆ ಮಾಡಿದ್ವಿ ನಾವು. ಅದಕ್ಕೆ ನೀವು ನಂಬಾರ್ದು, ಪಬ್ಲಿಕ್ ಅಲ್ಲೂ ನಾನು ಹೇಳ್ಬಾರ್ದು, ತಪ್ಪು ಮಾಡಿದ್ದೀನಿ ನಾನೇ ಅನ್ಕೊಂಡೆ. ಅದಕ್ಕೆ ಮೋಟ್ರ್ ಕಲೆಕ್ಷನ್ ಕೊಡಿಸಿ ಇಲ್ಲೇ ನಿಮ್ಗೆ ಕಾಣುತ್ತೆ ಮೋಟ್ರ್ ವ್ಯವಸ್ಥೆ ಮಾಡಿ ಡಂಪಿಂಗ್ ಮಾಡ್ತಾ ಇದೀವಿ ಸಿಂಟೆಕ್ಸ್. ಆದ್ರೆ ಇದು ಸಾಕಾಗಲ್ಲ, ನಾವು ನೀರಿನ ತೊಟ್ಟಿ ಮಾಡ್ಕೊಡಿ ಅಂತ ಹೇಳಿದ್ರು. ಇಂದಿರಾ ಮೇಡಮ್ ಅವ್ರು ದಿನ ಟಾರ್ಚರ್ ಮಾಡೋದು ನನಗೆ, ನಾನು ಅವ್ರ ಎದುರು ಸಿಕ್ಕದೆ ತಪ್ಪಿಸ್ಕೊಂಡು ಓಡೋಗೋ ಪರಿಸ್ಥಿತಿ ಆಗಿತ್ತು. ನೀರಿನ ತೊಟ್ಟಿ ಮಾಡ್ಕೊಡಿ ಅಣ್ಣ, ಆಗ್ತಾ ಇಲ್ಲ ಅದು ಅಂತ. ಆದ್ರೆ ಪ್ರಕಾಶ್ ಅಣ್ಣ ಇಲ್ಲ, ನಾನೇ ಅದನ್ನ ಮಾಡಿಸ್ತೀನಿ ಅಂತೇಳಿ ಒಂದು ಪ್ಲಾನಿಂಗು ರೆಡಿ ಮಾಡಿದ್ರೆ ರೆಡಿ ಆಗಿರ್ಬೇಕು ಅನ್ಕೊಂಡಿದ್ದೀನಿ. ನಾನು ಇದನ್ನೂ ಒಪ್ತಾ ಇಲ್ಲ. 25,000 ಲೀಟ್ರು ಮಿನಿ ಟ್ಯಾಂಕಿ ರೆಡಿ ಆಗುತ್ತೆ ಮೋಸ್ಟ್ಲಿ ಸ್ಕೂಲಲ್ಲಿ ಆಗುತ್ತೆ ಸದ್ಯದಲ್ಲೇ. ಒಂದು ಟ್ಯಾಂಕಿ ನಮ್ಮ ಮಲಂದೂರು ಗ್ರಾಮದಲ್ಲಿ ಆಗಬೇಕಾಗಿತ್ತು, ಅಲ್ಲಿ 1 ಲಕ್ಷ ಟ್ಯಾಂಕಿ ನಮ್ಗೆ ರೆಡಿ ಆಗಿದೆ. ಅದಕ್ಕೋಸ್ಕರ ಆ 25,000 ಲೀಟರ್ ಟ್ಯಾಂಕಿ ಅಂದ್ರೆ ಓವರ್ ಟ್ಯಾಂಕಿ, ನಿಮ್ಮ ಸಣ್ಣ ಈ ಟ್ಯಾಂಕಿ ಅಲ್ಲ, 25,000 ಲೀಟರ್ದು ಅದನ್ನು ಡೈರೆಕ್ಟ್ ಆಗಿ ಜಲ್ ಜೀವನ್ ಮಿಷನ್ ಕಲೆಕ್ಷನ್ ಬಂದ್ಬಿಟ್ರೆ ನಿಮ್ಮ ನೀರಿನ ಸಮಸ್ಯೆನೇ ಯೋಚನೆ ಇರಲ್ಲ. ಮೋಸ್ಟ್ಲಿ ಮುಂದಿನ ತಿಂಗಳಿಂದ ಶುರುವಾಗುತ್ತೆ ಪ್ರಕಾಶನ. ಅದಕ್ಕೂ ನನ್ನ ಇಂಜಿನಿಯರ್ ಹತ್ರ ಮಾತಾಡಿ ಅವ್ರ ಅಪ್ರೂವಲ್ ತಗೊಂಡಿದ್ದೀನಿ, ಅದಾಗುತ್ತೆ ಆ ಕೆಲಸ. ನಿಮ್ಮ ನೀರಿನ ಸಮಸ್ಯೆ ಆಗಲ್ಲ, ನೀರಿನ ತೊಂದರೆ ಬಿಟ್ಬಿಡಿ, ಯೋಚನೆನೇ ಬಿಟ್ಬಿಡಿ. ನೀವು ಟ್ಯಾಂಕಿ ಮಾಡಿಸಿರೋ ಬಿಡ್ತಿರೋ. ಅದ್ರ ಜೊತೆಗೆ ಕಮ್ಯುನಿಟಿ ಸೋಕ್ ಪಿಟ್ ಅಂತ, ಯಾಕಂದ್ರೆ ಅಡಿಗೆ ಮಾಡಿದ ಎಲ್ಲ ನೀರುಗಳು ಅಲ್ಲಿ ಹರಿತಾ ಇದೆ ರಸ್ತೆ ಚರಂಡಿಲಿ, ಅದು ತುಂಬಾ ಟೈಮ್ ತೋರಿಸಿದ್ವಿ. ಅದಕ್ಕೆ ನಮ್ಮ ಅಪ್ರೂವಲ್ ಸಿಗ್ತಾ ಇರಲ್ಲ. ನಾನು ZP CS ಅವ್ರ ಹತ್ರ ಮಾತಾಡಿದೆ, ಆಗಿಲ್ಲ. ಮೊನ್ನೆ ADS ಅವ್ರು ಬಂದಾಗ ಅವ್ರ ಹತ್ರ ಮಾತಾಡಿದ್ದೀನಿ, ಅದಕ್ಕೂ ಪರ್ಮಿಷನ್ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅದು ನಮ್ಮ ಪಂಚಾಯತ್ ಆಗುತ್ತೆ 1 ಲಕ್ಷ ಟ್ಯಾಂಕಿ. ಯಾಕಂದ್ರೆ ಮನೆ ಮನೆಗೆ ಸೋಕ್ ಪಿಟ್ ಮಾಡ್ಕೋಬೇಕು ಅಂತಿದೆ, ಗಲೀಜ್ ನೀರುಗಳನ್ನ ಚರಂಡಿ ಹರಿಬಾರ್ದು ಅನ್ನೋ ಯೋಜನೆ ನಮ್ಮ ಮನೆ ಪಂಚಾಯತಿದಾಗಿದೆ. ಹಾಗಾಗಿ ಪ್ರತಿ ಮನೆಗೂ ಸೋಕ್ ಪಿಟ್ ಮಾಡೋ ವ್ಯವಸ್ಥೆ ನಾವು ಮಾಡಿಸ್ತಾ ಇದೀವಿ. ಅವ್ರು ಮಾಡ್ಕೊಳ್ಳೋಕೆ ಪಂಚಾಯತಿಗೆ ಬರ್ಬೋದು. ಅವ್ರು ಆಕ್ಚುಲಿ ಗ್ರಾಮ ಸಭೆ ನೋಡಿ ನಿಮಗೆ ಬೇಜಾರು ಅನ್ಸುತ್ತೆ, ಗ್ರಾಮ ಸಭೆ 10 ಜನನೂ ಬರಲ್ಲ. ಅಂದ್ರೆ ಅಷ್ಟು ಶ್ರೀಮಂತರು, ಅಷ್ಟು ಇದರಲ್ಲಿ ಇದಾರೆ ನಮ್ಮ ಪರ ಅನ್ಕೊಳ್ತೀನಿ ಪಂಚಾಯತಿ.
ಹಿರಿಯ ವಿದ್ಯಾರ್ಥಿ ಹಾಗೂ ದಾನಿಗಳಾದ ರವಿಕುಮಾರ್ ಅವರು ಮಾತನಾಡಿ,
ಇವತ್ತಿನ ಸಮಾರಂಭದಲ್ಲಿ ವೇದಿಕೆ ಮೇಲಿರುವ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸ್ನೇಹಿತರಾದ ಮೋಹನ್ ಕುಮಾರ್ ಅವರೇ, ಈ ಒಂದು ಕಾಲೇಜಿನ ಪ್ರಾಂಶುಪಾಲರೇ, ವೈಸ್ ಪ್ರಾಂಶುಪಾಲರೇ ಹಾಗೂ ಸ್ನೇಹಿತರೆ, ಇವತ್ತು ತುಂಬ ಖುಷಿ ಆಗ್ತದೆ. ಜೊತೆಗೆ ಖುಷಿ ಜೊತೆಗೆ ಸ್ವಲ್ಪ ಬೇಸರನ ಆಗ್ತದೆ. ಯಾಕಂದರೆ ಇವತ್ತು ರುಕ್ಮಯ್ಯ ಅವರು ಖುಷಿ ವಿಚಾರ ಅಲ್ಲ, ರುಕ್ಮಯ್ಯ ಅವರು ಈ ರೀತಿ ಕೆಲಸ ಮಾಡ್ತಿದ್ದಾರೆ ಅಂದರೆ ಅದನ್ನು ಮಾನವಪುರಕ್ಕೆ ಹೆಮ್ಮೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ. ಇವತ್ತಿನ ಕಾಲದಲ್ಲಿ ಜನ ಯಾರು ಬಂದರೆ ಬೆನ್ನು ತೂರಿಸಿ ಓಡೋಗ್ತಾರೆ, ಸಾಕಪ್ಪ ಇವ್ರ ಸವಾಸ, ಅವ್ರು ಬಂದು ಅಲ್ಲೇ ಹೋಗೋಣ, ಅವ್ರ ಕೈ ಯಾಕೆ ಸಿಗಬೇಕು ಅನ್ನೋ ಮನೋಭಾವನೆಯಲ್ಲಿ ಇರೋದೇ ಜಾಸ್ತಿ ಕಾಲದಲ್ಲಿ. ಆ ಭಾವನೆಗಳು ಬರುವಂಥದ್ದು ಭಾರಿ ಕೆಲವೊಂದು ಜನಕ್ಕೆ ಮಾತ್ರ, ಕೆಲವೊಂದು ವ್ಯಕ್ತಿಗಳಿಗೆ ಮಾತ್ರ. ನಾನೇನಾದ್ರು ಮಾಡಬೇಕು, ನನ್ನ ಶಾಲೆಗೆ ಏನಾದ್ರು ಮಾಡಬೇಕು, ಓದಿರೋ ಶಾಲೆಗೆ ಏನಾದ್ರು ಮಾಡಬೇಕು, ಮತ್ತು ಅಣ್ಣ ತಮ್ಮಂದಿರಿಗೆ ಏನಾದ್ರು ಮಾಡಬೇಕು, ನನ್ನ ಕುಟುಂಬದಲ್ಲಿ ಏನು ಒಡ ಹುಟ್ಟಿದವರಿಗೆ ಏನು ಮಾಡಬೇಕು ಅನ್ನೋದೆಲ್ಲ ಆ ಪ್ರಕಾಶ್ ರುಕ್ಮಯ್ಯ ನೋಡಿ ಕಲಿಬೇಕು ನಾನು ಹೇಳೋದು. ಯಾಕಂದರೆ ಅವರು ನನಗೇನು ತುಂಬ ಸ್ನೇಹಿತರಲ್ಲ, ಅವಾಗ ಅವಾಗ ಹಾಯಿ ಬಾಯಿ ಅಂತವ್ರು ಅಷ್ಟೇ ನಾವೆಲ್ಲ.
ಅಂದರೆ ಇವತ್ತು ಅವರ ಒಂದು ಕುಟುಂಬದಲ್ಲೂ ಸಹ ಅವರು ಇಲ್ಲಿ ಏನು ಸೇವೆ ಮಾಡಿದ್ದಾರೆ, ಅದೇ ರೀತಿಯೇ ಅವರು ಕುಟುಂಬನ ಮೇಲೆ ಎತ್ತಿದ್ದಾರೆ. ಇಂಥ ವ್ಯಕ್ತಿಗಳಿಂದಲೇ ಸಹ ಮತ್ತು ಇವತ್ತು ಒಂದು ಆನಂದಪುರ ಅಂತ ಒಂದು ಶಾಲೆ ಮತ್ತು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಗುರುತು ಮಾಡಿಕೊಂಡಿದೆ ಅಂದರೆ ಇಲ್ಲಿ ನಾವು ಹುಟ್ಟಿದಂಥ
ಶೌಚಾಲಯದ ಸಮಸ್ಯೆಗಳ ಬಗ್ಗೆ ಜ್ಯೋತಿ, ಹಿರಿಯ ವಿದ್ಯಾರ್ಥಿ ಮಾತನಾಡಿದ್ದು ಹೀಗೆ.
ಶೌಚಾಲಯ ಅಂತ ಬಂದವಾಗ ನಾವು ಓದ್ಬೇಕಾದ್ರಂತೂ ಭಾರಿ ಕಷ್ಟ ಇತ್ತು. ನಾವು ಎಲ್ಲಿ ಹೋಗ್ತಿದ್ವಿ ಅಂತ ನಮಗೆ ಗೊತ್ತಿರಲಿಲ್ಲ. ಇಲ್ಲ, ಮನೆಗೆ ಹೋಗ್ಬೇಕಿತ್ತು. ಬೆಳಗ್ಗೆ ಬಂದರೆ ಮಧ್ಯಾಹ್ನ ಮನೆಗೆ ಹೋಗ್ಬೇಕಿತ್ತು. ಕುಡಿಯೋ ನೀರು ಕೂಡ ಬಾಟ್ಲಿ ಹಿಡ್ಕೊ ಬರ್ಬೇಕಿತ್ತು. ಪ್ರಕಾಶ್ ಅವರು ದೇವಸ್ಥಾನದಲ್ಲಿ ಓದಿದ್ರು, ನಾವು ಅವ್ರ ಜೊತೆ ಭಜನೆ ಮಾಡಕ್ ಹೋಗ್ತಿದ್ವಿ. ಯಾಕಂದ್ರೆ ಪ್ರಸಾದಕ್ಕೋಸ್ಕರ ರಾತ್ರಿ 8 ಗಂಟೆ ತನಕ ಭಜನೆ ಮಾಡಿ ಪ್ರಸಾದ ತಿನ್ಕೊಂಡ್ ಬರ್ತಿದ್ವಿ. ಪ್ರಕಾಶ್ ಅಣ್ಣ, ಸತೀಶ್ ಅಣ್ಣ, ನಾವೆಲ್ಲರೂ ಒಂದು ಭಜನೆ ರಂಗಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಸಾದಕ್ಕೋಸ್ಕರ ಭಜನೆ ಮಾಡಕ್ ಹೋಗ್ತಿದ್ವಿ ನಾವು ಅವಾಗ. ಆದ್ರೆ ಶೌಚಾಲಯ ಅಂತ ಬಂದವಾಗ ಬಾಯಿ ಅಂದ್ರೆ ಅದ್ ಬೇಕು ಇಲ್ಲಿ ಹೆಣ್ಮಕ್ಳಿಗೆ ಅನಿವಾರ್ಯತೆ ಅದು. ನಾವು ಓದ್ಬೇಕಾದ್ರೆ ಯಾವುದೇ ಪ್ರಕಾಶ್ ಅವ್ರು ಮಾಡ್ತಿದ್ದಾರೆ ಅಂದ್ರೆ ತುಂಬಾ ಹೆಮ್ಮೆ ವಿಷಯ. ನಾನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಯೋಜನೆಯಿಂದ ಯಾವುದಾದ್ರೂ ಶಾಲೆಗೆ ಸಿಗುವಂತ ಅನುದಾನ ಏನಾದರೂ ಇದ್ರೆ ನಾನು ನಮ್ಮ ಮೇಲಿನ ಅಧಿಕಾರಿ ಹತ್ರ ಮಾತಾಡಿ ಕೊಡಿಸ್ಲಿಕ್ಕೆ ಹಾಗೂ ನಾ ಇಲ್ಲಿ ಓದಿದ್ದೀನಿ, ನನ್ನ ಮಗಳು ಇಲ್ಲೇ ಓದಿದ್ದು. ನಮ್ಮಿಂದ ಏನಾಗುತ್ತೋ ಅಷ್ಟು ಸಹಾಯನ ನಾನು ಮಾಡಕ್ಕೆ ಇಷ್ಟಪಡ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಹಿರಿಯ ವಿದ್ಯಾರ್ಥಿ ಹಾಗೂ ದಾನಿಗಳಾದ ಸತೀಶ್ ರುಕ್ಮಯ್ಯನವರು ಮಾತನಾಡಿ ಸಹಕಾರ ಕೇಳಿದರು.
ಈ ಶಾಲೆಯಲ್ಲಿ ಓದಿದಂತಹ ಹಳೆ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ನಂಗೊಂದು ಹೆಮ್ಮೆ ಆಗ್ತಿದೆ. 1988ರಿಂದ 92 ಅಂದರೆ ಹೈಸ್ಕೂಲಿಂದ PUC ತನಕ ಈ ಶಾಲೆಯಲ್ಲಿ ಓದಿದ್ದೀವಿ. ಆಗ ಇದ್ದಂತಹ ಸೌಲಭ್ಯಗಳು ಈಗ ಸಿಗ್ತಿರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಆಗ ಈಗಾದರೂ ಬಿಸಿ ಊಟಗಳು ಸಿಗ್ತಾ ಇದೆ, ಅವಾಗ ಏನೂ ಇರಲಿಲ್ಲ. ಅಂಥ ಕಾರ್ಯಕ್ರಮಗಳಲ್ಲಿ ಈಗ ಬಂದಂಥ ನಾವುಗಳು ಹಳೆ ವಿದ್ಯಾರ್ಥಿಗಳು ಈ ಶಾಲೆಗಳಿಗೆ ನಾವೇನು ಕಷ್ಟಪಟ್ಟಿದ್ವಿ, ಅದು ಈಗಿರೋ ಮಕ್ಕಳಿಗೆ ಆ ರೀತಿಯ ಒಳ್ಳೆಯ ಸೌಲಭ್ಯಗಳು ಸಿಗಬೇಕು, ಶಿಕ್ಷಣದಲ್ಲಿ ಉನ್ನತ ಮಟ್ಟವಾಗಿ ಅವರು ಉನ್ನತ ಹುದ್ದೆಗಳಿಗೆ ತಲುಪಬೇಕು ಅನ್ನೋ ಒಂದು ಕಾರ್ಯದೃಷ್ಟಿಯಿಂದ ಸರ್ಕಾರದಿಂದ ಏನೇ ಎಲ್ಲ ಸೌಕರ್ಯಗಳು ಸರ್ಕಾರದಿಂದ ಸಿಗೋದಿಲ್ಲ, ಅದನ್ನು ಈ ಸಾರ್ವಜನಿಕವಾಗಿ ಹಾಗೂ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಮಾಡ್ತಿರುವಂಥ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಯಾಗಿದೆ. ಈಗ ಪ್ರಕಾಶ್ ಅವರು ಆಗಿರ್ಬೋದು, ಅವರ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸಹಕಾರ ಕೂಡಿ ಕೈಗೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೀತಾ ಇದೆ. ಆಲ್ಮೋಸ್ಟ್ ಈಗ ಒಂದು 2-3 ವರ್ಷದಿಂದ ಈ ಕಾರ್ಯಕ್ರಮ ತುಂಬಾ ಪ್ರತಿ ವರ್ಷವೂ ಒಂದೊಂದು ಹೆಜ್ಜೆ ಇಡ್ತಾ ಹೋಗ್ತಾ ಇದೆ. ಪ್ರಾರಂಭದಲ್ಲಿ ಒಂದು ಅಡುಗೆ ಮನೆ ಆಯಿತು, ಈಗ ಊಟದ ಹಾಲ್ ಆಯಿತು, ಹಾಗೆ ಬಾಯ್ಲರ್ ವ್ಯವಸ್ಥೆ ಆಯಿತು, ಹಾಗೆ ನೆಕ್ಸ್ಟು ಈಗ ಎಲ್ಲ ತರಗತಿಗಳಲ್ಲಿ ಸ್ಮಾರ್ಟ್ ಫೋನ್ಗಳ ವ್ಯವಸ್ಥೆ, ಸ್ಮಾರ್ಟ್ ಟಿವಿಗಳ ವ್ಯವಸ್ಥೆ ಆಗಿದೆ. ಹಾಗೆ ಪ್ರಕಾಶ್ ಅವರು ಹೇಳ್ತಾ ಇದ್ರು, ಸ್ಪೋರ್ಟ್ಸಿಗೆ ಒಂದು ನೆಕ್ಸ್ಟು ಶಾಲೆಯಲ್ಲಿ ಒಂದು ಕ್ರೀಡಾ ಇದಕ್ಕೆ ಒಂದು ಮಾಡಬೇಕು ಅನ್ನೋ ಒಂದು ಆಸೆನೂ ಅವರು ಲಾಸ್ಟ್ ಟೈಮು ಅವ್ರು ಹೇಳಿದರು. ಅದು ಯಶಸ್ವಿಯಾಗಲಿ. ಹಾಗೆ ಈಗ ಇರುವಂತಹ ಒಂದು ಶೌಚಾಲಯ ವ್ಯವಸ್ಥೆ, ಸೊ ಸಾಮಾನ್ಯವಾಗಿ ನಾವು ಪ್ರಾರಂಭದಲ್ಲಿ ಶಾಲೆಯಲ್ಲಿ ಶೌಚಾಲಯನೇ ಇರಲಿಲ್ಲ ಇದ್ದಂತ ಈಗ ಈ ಮಕ್ಕಳನ್ನ ಈಗ 1300 ಜನ ಮಕ್ಕಳು ಅಂತ ಹೇಳಿದ್ದಾರೆ. ಇದು ಸಾಮಾನ್ಯವಾದ ವಿಷಯ ಅಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಇದು ಅವಶ್ಯಕತೆ 100% ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ವಿಯಾಗಲಿ ಹಾಗೂ ನಮ್ಮೆಲ್ಲರ ಕೈ ಜೋಡಿಸೋ ಪ್ರಕಾರ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ನಾನು ಕೇಳ್ಕೊಂತ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದ.
ಶ್ರೀನಿವಾಸ್ ಸಿಂಗ್, ಹಿಂದಿ ಭಾಷಾ ಶಿಕ್ಷಕರು ಮಾತನಾಡಿದ್ದು ಹೀಗೆ.
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನಾವೆಷ್ಟು ಸುಖಿಗಳಾಗಿದ್ದೇವೆ ಎಂಬುದರ ಮೇಲೆ ಬದುಕಿನ ಸಾರ್ಥಕತೆ ನಿರ್ಧಾರವಾಗುವುದಿಲ್ಲ. ನಮ್ಮಿಂದ ಎಷ್ಟು ಜನ ಸುಖಿಯಾಗಿದ್ದಾರೆ ಎಂಬುದರ ಮೇಲೆ ಬದುಕಿನ ಸಾರ್ಥಕತೆ ನಿರ್ಧಾರವಾಗತ್ತೆ ಅಂತಕ್ಕಂಥದ್ದು. ತುಂಬಾ ಮಹಾನ್ ಸದುದ್ದೇಶವನ್ನ ಇಟ್ಕೊಂಡ್ಬಿಟ್ಟು ಈ ಶಾಲೆಯನ್ನ ಏನೋ ಮಾಡಬೇಕು ಅಂತಕ್ಕಂಥ ಕನಸನ್ನ ಕಾಣ್ತಾ ಇದ್ದಾರೆ. ಅವರೊಟ್ಟಿಗೆ ನೀವೆಲ್ಲ ಇವತ್ತು ಕೈ ಜೋಡಿಸಿ. ಆದ್ರೆ ನಮ್ಮೆಲ್ಲರ ದೃಷ್ಟಿಯಲ್ಲಿ ಹೈಟೆಕ್ ಶಾಲೆ ಹೇಗಿರಬೇಕು ಅಂದ್ರೆ, ಎದುರುಗಡೆ ಬಂದ ತಕ್ಷಣನೇ, ಅಧ್ಯಕ್ಷರೇ, ಗೇಟಲ್ಲಿ ಬಂದ ತಕ್ಷಣನೇ ನೋಡಿದ ತಕ್ಷಣ ಮನಸ್ಸು ಪ್ರಫುಲ್ಲವಾಗಬೇಕು. ಆಂತರಿಕವಾಗಿ ನನ್ನ ಶಾಲೆ ಈ KPS ಶಾಲೆ ಇವತ್ತು ಹೈಟೆಕ್ ಆಗಿದೆ ಆಂತರಿಕವಾಗಿ. ಬಾಹ್ಯವಾಗಿ ಅದು ಹೈಟೆಕ್ ಆಗ್ಲಿಲ್ಲ ನನಗನ್ಸಿದಂಗೆ. ಅಧ್ಯಕ್ಷರು ಬೆಳಿಗ್ಗೆ ಬಂದ ತಕ್ಷಣನೇ ಹೇಳಿದ್ರು ಎಷ್ಟು ಕಸ ಕಡ್ಡಿ ಬಿದ್ದಿದೆ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಆಂತರಿಕವಾಗಿ ನೋಡಿ, ಇಡೀ ರಾಜ್ಯದಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಇಂಥ ಸುಂದರ ಭೋಜನಾಲಯ ನಮ್ಮಲ್ಲಿ ತಲೆ ಎತ್ತಿ ನಿಂತಿದೆ. ಇವತ್ತು ಬಾಯ್ಲರ್ಗಳಿಂದ ಅಡಿಗೆ ಮಾಡ್ತಕ್ಕಂಥ ವ್ಯವಸ್ಥೆ ಯಾವ ಸರ್ಕಾರಿ ಶಾಲೆಯಲ್ಲೂ ಇಲ್ಲ, ಇವತ್ತು ನನ್ನ ಶಾಲೆಯಲ್ಲಿ ಆಗಿದೆ. ನಾನು 26ನೇ ವರ್ಷ ಇವ ಟೀಚರ್ ಆಗಿ ನಾನು ಸ್ಮಾರ್ಟ್ ಟಿವಿಯನ್ನ ಬಳಸಿ ನನ್ನ ಮಕ್ಕಳಿಗೆ ಬೋಧನೆ ಮಾಡ್ತೀನಿ ಅಂತಕ್ಕಂಥ ಕನಸು ಸಹ ನಾನು ಕಾಣಿರ್ಲಿಲ್ಲ ಸರ್ಕಾರಿ ಶಾಲೆಯಲ್ಲಿ. ಅದನ್ನ ಪ್ರಕಾಶ್ ರುಕ್ಮಯ್ಯ ಇವತ್ತು ಸಾಕಾರ ಕಳಿಸಿ ಕೊಟ್ಟಿದ್ದಾರೆ. ಮಕ್ಕಳಿಗೆ ನಾವು ಇವತ್ತು ಸ್ಮಾರ್ಟ್ ಟಿವಿಯಲ್ಲಿ ಬರಿತಕ್ಕಂಥದ್ದೇನೂ ಇಲ್ಲ, ಬೋರ್ಡ್ ಮೇಲೆ ಅಷ್ಟು ಸೊಗಸಾಗಿದೆ. ಆನ್ ಮಾಡಿಕೊಂಡು ಎಲ್ಲ ನನ್ನ ವಿಷಯದ ಎಲ್ಲಾ ಪಾಠಗಳ ಆ ವಿಷಯ ಮತ್ತೆ ವಿಡಿಯೋ, ಆಡಿಯೋ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಉತ್ತರಗಳು, ಗ್ರಾಮರ್ ಪಾಯಿಂಟು ಎಲ್ಲವೂ ಸಹ ಇವತ್ತು ಸ್ಮಾರ್ಟ್ ಟಿವಿಯಲ್ಲಿ ನಾವು ಮಕ್ಕಳು.
ಉಪ ಪ್ರಾಂಶುಪಾಲರಾದ ಈಶ್ವರಪ್ಪ HMರವರು ಶಾಲೆಯ ಅಭಿವೃದ್ಧಿಗಾಗಿ ಶಿಕ್ಷಕರ ಕೊಡುಗೆಯೂ ಸಹ ಇರುತ್ತದೆ ಎಂದು ತಿಳಿಸಿದರು.
ಹಿರಿಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ಆತ್ಮೀಯ ಶಿಕ್ಷಕ ಮಿತ್ರ ಆಯಿತು. ಇವಾಗ ನಾನು ಬರೋದಕ್ಕಿಂತ ಮೊದಲೇ ಈ ಒಂದು ಶಾಲೆಯಲ್ಲಿ ಒಂದು ಅಭಿವೃದ್ಧಿಯ ಪರ್ವ ಪ್ರಕಾಶ್ ರುಕ್ಮಯ್ಯ ಅವರಿಂದ ಪ್ರಾರಂಭ ಆಗಿತ್ತು. ನಾವು ಬಂದ ಮೇಲೆ ಅವರನ್ನು ಒಂದು ನೋಡಬೇಕು ಅಂತ ಹೇಳಿ ಒಂದು ಹಬ್ಬದ ಸಂದರ್ಭದಲ್ಲಿ ನಾವು ಅಂದರೆ ಕರೆಸಿದ್ವಿ ಅನ್ನೋದಕ್ಕಿಂತ ಅವರೇ ಬಂದುಬಿಡ್ತಾರೆ, ಅವ್ರು ಬರಲೇಬೇಕು ಅನ್ನೋ ಒಂದು ಮನೋಭಾವನೆ ಇರುತ್ತೆ ಅವರಿಗೆ. ಬಂದಿದ್ದರು. ಆವಾಗ ಹೀಗೆ ಆಫೀಸ್ ರೂಮಲ್ಲಿ ಕೂತ್ಕೊಂಡು ಮತ್ತೆ ಏನು ಸಮಸ್ಯೆ ಇದೆ ಅಂತ ಹೇಳಿ ಕೇಳಿದರು. ಆವಾಗ ನಾವು ಹೇಳಿದ್ವಿ, ಅಡುಗೆ ಮನೆ ಅಲ್ಲಿದೆ ಸರ್, ಊಟ ಬಡಿಸೋದು ಅಲ್ಲಿದೆ, ಹಾಗಾಗಿ ಒಂದು ಸ್ವಲ್ಪ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ವಿ. ಆವಾಗ ಅವರು ತಕ್ಷಣ ಏನು ಮಾಡಿದ್ರು, ಹಾಗಾದರೆ ನಿಮಗೊಂದು ಊಟದ ಹಾಲ್ ಬೇಕಾ ಅಂತ ಕೇಳಿದ್ರು. ಹೌದು ಅಂತ ಹೇಳಿದ್ವಿ. ಕೊನೆಗೆ ಅವತ್ತೇ ಯಾವ ರೀತಿ ಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಕಾರ್ಯಪ್ರವೃತ್ತರಾಗಿ ಸುಮಾರು ಬರೀ 8 ತಿಂಗಳ ಅವಧಿಯಲ್ಲಿ ಈ ಸುಂದರವಾದ ಒಂದು ಸುಸಜ್ಜಿತವಾದ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಇಲ್ಲದೇ ಇರುವಂಥ ಒಂದು ಕಟ್ಟಡವನ್ನು, ಮಾದರಿ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದು. ಮತ್ತು ಅದರಿಂದ ನಮಗೆ ಇವತ್ತು ಆಗ್ತಾ ಇರುವ ಉಪಯೋಗ ನಮಗೆ ಎಷ್ಟೋ ತಲೆನೋವು ಕಡಿಮೆ ಆಗಿದೆ. ಅದನ್ನು ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ.
ಕರ್ನಾಟಕ ಪಬ್ಲಿಕ್ ಶಾಲೆಯ ಸಮಗ್ರ ಅಭಿವೃದ್ಧಿಗಾಗಿ ಮಾಡಬೇಕಾದ ಕಾರ್ಯಗಳ ಪ್ರಗತಿಯ ಬಗ್ಗೆ ಪ್ರಾಂಶುಪಾಲರಾದ ರವಿಶಂಕರ್ ಅವರು ತಿಳಿಸಿದ್ದು ಹೀಗೆ.
ಈಗ ಅತ್ಯಂತ ಗೌರವಾನ್ವಿತ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಎಲ್ಲ ಹಿರಿಯ ವಿದ್ಯಾರ್ಥಿಗಳೇ, ಈ ಸಂಸ್ಥೆಯ ಮುಖ್ಯಸ್ಥನಾಗಿ ನಮ್ಮ ಪರವಾಗಿ, ಅಂದರೆ ನಾವೇನು ಇಲ್ಲಿ ಎಂಪ್ಲಾಯ್ಸ್ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೇವೆ, ನಮ್ಮ ಸಂಪೂರ್ಣ ಸಹಕಾರವನ್ನು ಈ ನಿಮ್ಮ ಒಂದು ಏನು ಪ್ರಯತ್ನ ಇದೆ ಇದಕ್ಕೆ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಇದರ ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಏನೇನು ನಮಗೆ ಬರಬೇಕು ಅದಕ್ಕೆ ನಾವು ಹೆಚ್ಚಿನ ಗಮನವನ್ನು ಹರಿಸಿದ್ದೇವೆ. ಈ ಶೈಕ್ಷಣಿಕ ವರ್ಷದಲ್ಲಿ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದಿಂದ ಒಟ್ಟು 40 ಡೆಸ್ಕ್ ಹೈಸ್ಕೂಲ್ ವಿಭಾಗಕ್ಕೆ ಬಂದಿದೆ, 10 ರೀಡಿಂಗ್ ಚೇರ್ಸ್ ಬಂದಿದೆ. ಕಾಲೇಜು ವಿಭಾಗಕ್ಕೆ 25 ಡೆಸ್ಕ್ಗಳನ್ನು ತರಿಸಿದ್ದೇವೆ. ಎಲ್ಲ ಅತ್ಯುತ್ತಮ ಕ್ವಾಲಿಟಿಯ ಡೆಸ್ಕ್ಗಳು ನಮ್ಮಲ್ಲಿ ಬಂದಿದೆ. ಹಾಗೆ ಎಕ್ಸ್ಟ್ರಾ ನಮಗೆ ಕೊಠಡಿಗಳ ಅವಶ್ಯಕತೆ ಇದೆ. 9 ಕೊಠಡಿಗಳಿಗೆ ಈಗಾಗಲೇ ಬೇಡಿಕೆಯನ್ನು ಉಪಪ್ರಾಚಾರ್ಯರು ಸಲ್ಲಿಸಿದ್ದಾರೆ. ಬಟ್ ಸರ್ಕಾರದ ಹಂತದಲ್ಲಿ ಕಾರ್ಯಕ್ರಮಗಳು ಅನುಷ್ಠಾನ ಆಗಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ನಾವು ಬೇಡಿಕೆ ಅಂತೂ ಸಲ್ಲಿಸಿದ್ದೇವೆ, ಮುಂದಿನ ವರ್ಷಗಳಲ್ಲಿ ಅದಾಗ್ತದೆ ಅನ್ನುವಂಥ ಆಶಾಭಾವನೆ ನಮ್ಮದು. ಅದೇ ರೀತಿ ಇರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆದಷ್ಟು ನಾವು ಸ್ವಚ್ಛತೆಯನ್ನು ಮೇಂಟೈನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನೀವೇ ಈಗ ಜಸ್ಟ್ ರೈಟ್ ಸೈಡಿಗೆ ಈಗ ತಿರುಗಿ ನೋಡಿದ್ರೆ ನಮ್ಮ ವಿದ್ಯಾರ್ಥಿಗಳೇ ಇವತ್ತು ಸ್ವಚ್ಛತಾ ಕಾರ್ಯ ಮಾಡ್ತಾ ಇದ್ದಾರೆ. ಬಟ್ ಇದೆಲ್ಲದರ ಮಧ್ಯೆ ಏನಾಗ್ತದೆ, ಬಹಳಷ್ಟು ವಿಶಾಲವಾಗಿರುವಂಥ ಪ್ರದೇಶ, ಇಲ್ಲಿ ಸಂಪನ್ಮೂಲದ ಕೊರತೆ ಇದೆ. ಆದಷ್ಟು ಇದನ್ನು ಚೊಕ್ಕಟವಾಗಿ ಇಟ್ಕೊಳ್ಳೋದಕ್ಕೆ ನಮ್ಮ ಪ್ರಯತ್ನ ಮಾಡ್ತೇವೆ. ಚಿಕ್ಕ ಮಕ್ಕಳು ಬಹಳಷ್ಟು ಇಲ್ಲಿ ಇರೋದ್ರಿಂದ ಆ ಮಕ್ಕಳಿಗೆ ಗೊತ್ತಾಗಲ್ಲ ಎಲ್ಲಿ ಏನು ಮಾಡಬೇಕು ಅಂತ. ಆದಷ್ಟು ನಾವು ಟೀಚರ್ಸು ಪ್ರಯತ್ನ ಮಾಡ್ತೇವೆ ಅದನ್ನು ಕಲಿಸ್ಲಿಕ್ಕೆ. ಬಟ್ ಆದರೂ ಸಹ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಅದು ಸ್ವಲ್ಪ ಕಷ್ಟ ಆಗ್ತದೆ. ನಮ್ಮ ಪ್ರಯತ್ನ ಯಾವತ್ತೂ ಇಲ್ಲಿ ಇದ್ದೇ ಇದೆ. ನಿಮ್ಮ ಜೊತೆ ನಾವು ಸಂಪೂರ್ಣವಾಗಿ ನಮ್ಮ ಕೈ ಜೋಡಿಸ್ತೇವೆ ಅಂತ ಹೇಳ್ತಾ,
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಹಿರಿಯ ವಿದ್ಯಾರ್ಥಿಗಳು ಇದೇ ಸಂದರ್ಭದಲ್ಲಿ ಸಮಗ್ರ ಅಭಿವೃದ್ಧಿಗಾಗಿ ದೇಣಿಗೆಯನ್ನು ನೀಡಿದರು.